ಪ್ರಭು, ನಿಮ್ಮ ಮನಸ್ಸು ಉಲ್ಲಾಸಗೊಳ್ಳುವ ಪ್ರಸಂಗವೇನು ನಡೆದಿದೆ ಈಗ? ನಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಿದ್ದೇವೆ. ಗೆಲ್ಲುವ ಆಸೆ ದೂರ ದೂರ ಹೋಗುತ್ತಿದೆ. ಯಾವ ಕ್ಷಣದಲ್ಲಿ ವಾನರ ಸೇನೆಯೊಂದಿಗೆ ಆ ರಾಮ lakshmana ರು ಲಂಕೆಯ ಅರಮನೆ ಮೇಲೆ ಆಕ್ರಮಣ ಮಾಡಿ ಸಂಪೂರ್ಣ ನಾಶ ಮಾಡುತ್ತಾರೋ ಎಂಬ ಭೀತಿ ಕಾಡುತ್ತಿದೆ. ಹೀಗಿರುವಾಗ ಸಂತೋಷದ ಘಟನೆ ಏನು ನಡೆದಿದೆ ಪ್ರಭು?
ಆ ಘಟನೆ ಏನೆಂದು ನಿನಗೆ ನಾಳೆ ತಿಳಿಯುತ್ತದೆ.
ಅದೇನೆಂದು ಈಗಲೇ ಹೇಳಲಾಗುವುದಿಲ್ಲವೇ?
ಇಲ್ಲ, ಈಗ ಹೇಳಲಾಗುವುದಿಲ್ಲ ಮಂಡೋದರಿ. ನಾಳೆ ಸೂರ್ಯೋದಯದ ಒಳಗೆ ನಮ್ಮ ಶತ್ರುವು ಇಲ್ಲವಾಗುತ್ತಾನೆ. ನಮಗೆ ಬಂದಿದ್ದ ಆಪತ್ತು ಆತಂಕಗಳೆಲ್ಲ ನಿವಾರಣೆಯಾಗುತ್ತದೆ, ಇದು ಸತ್ಯ.
ಪ್ರಭು, ಈಗ ರಾತ್ರಿಯಾಗಿದೆ. ನಾಳೆ ಬೆಳಗಿನವರೆಗೂ ಯುದ್ಧ ನಡೆಯುವುದಿಲ್ಲ. ಅಂದ ಮೇಲೆ ಶತ್ರುನಾಶ ಹೇಗಾಗುತ್ತದೆ ಪ್ರಭು?
ಅದೇನೆಂದು ಹೇಳಲಾಗುವುದಿಲ್ಲ ಎಂದು ಹೇಳಿದನಲ್ಲ. ಒಟ್ಟಿನಲ್ಲಿ ನಾಳೆ ಈ ಭೂಮಂಡಲದಲ್ಲಿ ನನಗೆ ಶತ್ರುವು ಇಲ್ಲದಂತಾಗುತ್ತದೆ. ಈ ಲಂಕೇಶ್ವರನು ಶತ್ರುರಹಿತನಾಗುತ್ತಾನೆ. ತ್ರಿಲೋಕಗಳಲ್ಲೂ ನನ್ನನ್ನು ಗೆಲ್ಲುವ ವೀರ ಯಾರೂ ಇರುವುದಿಲ್ಲ. ನೀನು ಇನ್ನು ಹೋಗಿ ನಿರಾತಂಕವಾಗಿ ವಿಶ್ರಾಂತಿ ತೆಗೆದುಕೋ.
Sriram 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 Shriram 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 Shri
ಮಹಾಬಲವಂತನಂತೆ ಕಾಣುವ ಈ ಕಪೀಶ್ವರನೇ ಹನುಮಂತನಿರಬೇಕು. ರಾವಣನು ಹೇಳಿದ ಎಲ್ಲ ಲಕ್ಷಣಗಳೂ ಇವನಲ್ಲಿ ಕಾಣುತ್ತಿವೆ. ಇವನ ಆಕಾರ ತೇಜಸ್ಸಿನಲ್ಲಿ ಧೀಮಂತನಂತೆ, ರಾಮಭಕ್ತಿಯಲ್ಲಿ ನಿಷ್ಠಾವಂತನಂತೆ ಕಾಣುತ್ತಿದ್ದಾನೆ. ಇವನ ತುಟಿಗಳು ರಾಮನಾಮವನ್ನೇ ಜಪಿಸುತ್ತಿದೆ. ಇವನನ್ನು ವಂಚಿಸಿ ನಾನು ರಾಮನ ಬಿಡಾರದೊಳಗೆ ಹೋಗಬೇಕೆಂದರೆ ವಿಭೀಷಣನ ರೂಪವನ್ನು ಧರಿಸಬೇಕು.
Shriram Shriram.
ಅಶೋಕವನದ ಸೆರೆವಾಸದಲ್ಲಿ ಅಸುರರು ಕಾಡು ಭಯದ ಕ್ಷಣದಲ್ಲಿ, ಅಶೋಕವನದ ಸೆರೆವಾಸದಲ್ಲಿ ಅಸುರರು ಕಾಡು ಭಯದ ಕ್ಷಣದಲ್ಲಿ, ಜೀವವನ್ನು ಹಿಂಡೋ ಅಗಲಿಕೆಯ ನೋವಲಿ ಉಳಿದಿಹುದು ಉಸಿರಾಗಿ ಶ್ರೀರಾಮ ಧ್ಯಾನ. ಜೀವವನ್ನು ಹಿಂಡೋ ಅಗಲಿಕೆಯ ನೋವಲಿ ಉಳಿದಿಹುದು ಉಸಿರಾಗಿ ಶ್ರೀರಾಮ ಧ್ಯಾನ. ನೆನೆಯುತ್ತಿದೆ ಸೀತೆ ಮನವು, ನೆನೆಯುತ್ತಿದೆ ಸೀತೆ ಮನವು, ಆ ನೆನಪಲಿ ಉಳಿದಿದೆ ತನುವು. ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ. ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ. ಉಳಿಸುವುದು ಜೀವವದು, ಉಳಿಸುವುದು ಜೀವವದು ಶ್ರೀರಾಮ ಧ್ಯಾನ. ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ.
ಶ್ರೀರಾಮ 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 ಶ್ರೀರಾಮ. ಯಾರು? ಯಾರದು? ಈ ಅವೇಳೆಯಲ್ಲಿ ನನ್ನ ಸ್ವಾಮಿಯ ಬಿಡಾರವನ್ನು ಪ್ರವೇಶಿಸುತ್ತಿರುವವರು ಯಾರು?
ವಾನರ ಶ್ರೇಷ್ಠ ಹನುಮಂತ, ನಾನಲ್ಲದೆ ರಾಮನ ಬಿಡಾರವನ್ನು ಬೇರೆ ಯಾರು ತಾನೇ ಪ್ರವೇಶಿಸಲು ಸಾಧ್ಯ?
ಓ ರಾಕ್ಷಸ ಶ್ರೇಷ್ಠ ವಿಭೀಷಣ, ಇದೇನು ಈ ಹೊತ್ತಿನಲ್ಲಿ ಇಲ್ಲಿ?
ಆಂಜನೇಯ, ರಾಮಚಂದ್ರ ಪ್ರಭುವಿನ ಜೊತೆ ಒಂದು ಮುಖ್ಯ ವಿಚಾರವನ್ನು ಮಾತನಾಡಬೇಕಾಗಿತ್ತು.
ವಿಭೀಷಣ, ರಾಮ lakshmana ರು ನಿದ್ರೆ ಮಾಡುತ್ತಿದ್ದಾರೆ. ಅವರ ನಿದ್ರಾಭಂಗ ಮಾಡುವುದೇಕೆ? ಈ ವಿಷಯವನ್ನು ಸೂರ್ಯೋದಯವಾದ ಮೇಲೆ ಹೇಳಬಹುದಲ್ಲವೇ?
ಹೌದು ಹನುಮಂತ, ಹೇಳಬಹುದು. ರಾಮಚಂದ್ರ ನಿದ್ರಾಭಂಗ ಮಾಡುವುದು ನನಗೂ ಸಂತೋಷದ ವಿಷಯವಲ್ಲ. ಆದರೆ ನಾಳೆ ಬೆಳಗಾದರೆ ಆ ರಾವಣ ಯುದ್ಧಕ್ಕೆ ಬರುತ್ತಾನೆ. ರಾಮಚಂದ್ರ ಪ್ರಭು ಅವನೊಂದಿಗೆ ಯುದ್ಧ ಮಾಡಲೇಬೇಕಾಗುತ್ತದೆ.